ಕೆಂಪಕ್ಕ, ಕೆಂಪಕ್ಕ ನಿಮ್ದು?
ಆಮೇಲೆ ಕುಳಿಯಾವ್.
ಏನಮ್ಮಿ?
ನೂರು ರೂಪಾಯಿ ಸಾಲ ಇದ್ರೆ ಕೊಡು ಕೊಟ್ಟನು.
ಏ, ನಾನ್ ಹಿಂಗ್ ಸಾಲ ಕೊಡಂಗಿದ್ದೀರಿ, ಇವ್ರ ತಮ್ಯಾಕ್ ಲೋನ್ ತಕತಿದಿ? ಇದ್ರ ಕಟ್ಟು, ಇಲ್ದೇರ್ ಮುಚ್ಕೆ ಎದ್ದೋಗು.
ಕೇಳಿದ್ ನೂರು ರೂಪಾಯಿಗೆ ಯಾಕೆ ನಿಗರ್ಕ ಮಾತಾಡ್ದೆ? ಅಮ್ಮಿ ಕಣ ಕೂತ್ಕ. ತಗೊಳ್ಳಿ ಸಾ, ಇರೋದೇ ಇಷ್ಟು, ಮುಂದುವರೆ ಸೇರ್ಸ್ ಕಟ್ಕೊಟ್ಟನು.
ಬರೀ ನಿಮ್ದು ಇದೇ ಐತಲ್ಲಕ್ಕ, ನಯವಾಗಿ ಒಂದ್ ವಾರ ಸರಿಯಾಗಿ ಕಟ್ಲಿಲ್ವಲ್ಲ ದುಡ್ಡನ್ನ. ಬರೀ ಅವ್ರಿಗೆ ಗ್ವಾಗ್ರೆ ಐತೆ, ನೂರ್ ಕೊಡು ಇನ್ನೂರ್ ಕೊಡು ಅಂತ ಅನ್ಕೊಂಡು. ಅಯ್ ದೊಡ್ಡಕ್ಕ ನಿಮ್ದು?
ಸರ್, ಈ ವಾರ ಇಲ್ಲ ಸರ್, ಬರೋ ವಾರ ಕಟ್ಕೊಡ್ತೀನಿ.
ಎಲ್ಲರೂ ಬರವರ ಬರವರ ಅಂದ್ರೆ ಈ ವಾರ ಕಟ್ಕೊಟ್ರಕ್ಕ, ದುಡ್ಡು ತಂದು ಕಟ್ಟಿ ಅಷ್ಟೇ.
ಸರ್, ದೊಡ್ಡ ಕೇಳಕೋಬೇಡಿ, ನಾನೇ ಕಟ್ಕೊಡ್ತೀನಿ. ನಂಗೆ ಇವ್ರಿಬ್ಬರ ಮೇಲೆ ಅವಾಗಿಂದ ಗುರುಗುರು ಇತ್ತು.
ಕುಳಕ ನಿಮ್ದೆಲ್ಲ?
ಸಾ, ಫೋನು ಕಳಿಸ್ಕೊಡ್ತೀನಿ ಸಾ.
ಫೋನ್ ಇಸ್ಕೊಳ್ಳಂತ ಗೊತ್ತಿಲ್ವಮ್ಮ? ಯಾರ್ಯಾರು ಕಳಿಸ್ಬಿಟ್ಟು ದುಡ್ಡು ತಗೊಂಬನ್ನಿ ಹೋಗಿ.
ಹಲೋ ಕುಸಿ, ಎಲ್ಲಿದೆಯಪ್ಪ? ನಿನ್ ಫೋನ್ಗೆ ದುಡ್ಡು ಕಳಿಸ್ತೀನಿ, ಬರಾಗ ತಕೊಬಂದ್ಬಿಡು. ಇನ್ನೆಷ್ಟೊತ್ತದ್ದು? ಹಾಂ ಸರಿ ಸಾ, ಇನ್ನೊಂದು ಅರ್ಧ ಗಂಟೆ ನನ್ನ ಮಗ ದುಡ್ಡು ತಕೊಬತ್ತಾನ, ಇರಿ.
ಇನ್ನ ಅರ್ಧ ಗಂಟೆ ಕಾಯ್ಕೆ ಕುತ್ಕೊಳ್ಳೋದಾನು ಇಲ್ಲಿ. ಜ್ಞಾನಿಲ್ವಮ್ಮ ಸಂಘಕ್ಕೆ ಬರಕ್ ದುಡ್ಡು ತರಬೇಕು ಅಂತ?
ನೀವು ಕೊಡಗೇನ್ ದುಡ್ಡ ಕೈ ಕೊಟ್ಟಿದ್ದೀರ ಸಾ, ಹಾಕಿತಿಲ್ವಾ ಬ್ಯಾಂಕ? ಏನ್ ನಿಮ್ ಫೋನ್ ಕಳಿಸ್ಕೊಬಿಟ್ರ ಸಮದದ್ದ ನಿಮ್ ಫೋನು?
ಅಕ್ಕ, ಯಾರ್ದು ಫೋನ್ ಹಾಸ್ಕೊಳಕ್ಕ, ದುಡ್ಡು ತಂದು ಕಟ್ಟಾಕ ಸುಮ್ನ.
ಫೋನ್ ಕಳಿಸ್ಕೊಳ್ಳ ಅಂದ್ರ ನನ್ ಗಂಡ್ ಬರ ಗಂಟ ಕುಂತ್ಕೊಂಬಂತ.
ಅಕ್ಕ.